ಮಟ್ಟಿಗೆ ಕಂದಾಯ ಒಳಗ ನಿಮ್ಮ ಭೂಮಿಯನ್ನ ನಿಮ್ಮ ಹಕ್ಕು ಪತ್ರ ನೀಡುವಂತ ಏನು ಮೆಜರ್ಮೆಂಟ್ ಎಷ್ಟು ಇರ್ತೈತಿ ಅಷ್ಟು ರಜಿಸ್ಟರ್ ಆಫೀಸ್ಟರ್ ಮಾಡುವಂತ ಕೊಡುವಂತ ಕೆಲಸವನ್ನ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯವರ ಮತ್ತು ಡಿಕೆ ಶಿವಕುಮಾರ್ ಸರ್ಕಾರನ ಮಾತನ್ನ ಇಲ್ಲಿ ಹೇಳ್ಬೇಕಾಗುತ್ತೆ ಬಂಧುಗಳೇ ನೀವೆಲ್ಲ ವಿಚಾರ ಮಾಡಬೇಕು ಇವತ್ತ ಕಂದಾಯ ಇಲಾಖೆಯೊಳಗೆ ಅದು ವಿಶೇಷವಾಗಿ ತಹಸೀಲ್ದಾರ್ ಆಫೀಸ್ಗೆ ಅಲೆದಾಡ್ತಾ ಇದ್ರು ಇವತ್ತು ಮುಕ್ತ ಕೆಲಸವನ್ನ ಬಹಳ ವೇಗವಾಗಿ ಮಾಡ್ತಾ ಇರುವಂತ ಕೆಲಸ ಕೆಲವೊಂದಿಷ್ಟು ಜನರು ಮಾತಾಡ್ತಾ ಇದ್ದಾರೆ ಈ ಸರ್ಕಾರ ಇನ್ನು ಸಾರ್ವಜನಿಕವಾಗಿ ಕೆಲಸ ಮಾಡ್ತಾ ಇಲ್ಲ ಬಡವರ ಕೆಲಸ ಮಾಡ್ತಾ ಇಲ್ಲ ಅಂತಂದು ನಾನು ಹೇಳ್ತೀನಿ ಯಾರ್ಯಾರು ಮಾತಾಡ್ತಾ ಇದ್ದಾರೆ ಇವತ್ತು ವಿಜಯನಗರಕ್ಕೆ ಬಂದು ನೋಡಿ ಜನರು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್ಕಾರ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೀವು ಒಂದ್ಸತಿ ಅರ್ಥ ಮಾಡ್ಕೋಬೇಕಾಗತ್ತ ಬಂಧುಗಳೇ ಇವತ್ತ ರಾಹುಲ್ ಗಾಂಧಿ ಸಾಹೇಬ್ರು ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ಬಂದು ನಿಮಗೆ ಹಕ್ಕು ಪತ್ರವನ್ನು ಕೊಡುವಂತ ಕೆಲಸ ನಾನು ಹೇಳಿದೆ ಬೇರೆ ಹಕ್ಕು ಪತ್ರ ಸಾಲದು ನಿಮಗೆ ಹಕ್ಕಿನ ಜೊತೆಗೆ ರಿಜಿಸ್ಟರ್ ಮಾಡುವಂತದ್ದು ಅದರ ಜೊತೆಗೆ ಇವತ್ತ ಯಾರು ಚುನಾವಣೆ ಪೂರ್ವದೊಳಗ ಈ ಎರಡು ವರ್ಷದಿಂದ ವೇದಿಕೆ ಮೇಲಿದ್ದಂತ ಎಲ್ಲ ಶಾಸಕ ಮಿತ್ರರು ಎಲ್ಲರೂ ನಾವು ನಿಮಗೆ ಹಳ್ಳಿಯೊಳಗ ಪ್ರತಿಯೊಂದು ಗ್ರಾಮದೊಳಗ ಪ್ರತಿಯೊಂದು ವಾರ್ಡ್ನೊಳಗೆ ಭಾಷಣ ಮಾಡಿ ಬಂದಿದ್ವಿ ನಮ್ಮನ್ನ ಗೆಲ್ಲಿಸಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿಗಳನ್ನು ಅಂತ ಹೇಳಿದ್ವಿ ಐದು ಗ್ಯಾರಂಟಿಯನ್ನ ನಿಮ್ಮ ಮನೆಗೆ ಮುಟ್ಟಿಸುವಂತ ಸ್ವಾಭಿಮಾನದಿಂದ ಬಡವರು ನೆಮ್ಮದಿಂದ ಬದುಕುವಂತ ಕೆಲಸವನ್ನ ಮಾಡ್ತಾ ಇದ್ರೆ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮಾತನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಬಂದು ಹೇಳಿದ್ರು ಐದು ಗ್ಯಾರಂಟಿ ಕೊಡ್ತೀವಿ ಪ್ರತಿ ಒಂದು ಮನೆಗೆ ನನ್ನ ತಾಯಂದರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಾಕ್ತೀವಿ ಐದು ಕೆಜಿ ಅಕ್ಕಿ ಕೊಡ್ತೀವಿ ಐದು ಕೆಜಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ ಬಸ್ ಅನ್ನು ಫ್ರೀ ಕೊಡ್ತೀವಿ ಅಂತ ಹೇಳಿದ್ವಿ ಇವೆಲ್ಲವನ್ನ ಐದು ಗ್ಯಾರಂಟಿ ಯುವಕರಿಗೆ ಯುವ ನಿಧಿಯನ್ನು ಕೊಡುವಂತ ಮಾತು ಕೆಲಸವನ್ನು ಹೇಳಿದ್ವಿ ಇವತ್ತು ಇದನ್ನೆಲ್ಲವನ್ನು ಮುಟ್ಟಿಸುವಂತ ಕೆಲಸವನ್ನು ಮಾಡಿದ್ದೀವಿ ಅವಾಗ ಬಹಳಷ್ಟು ಕೆಲಸ ಆಗಲ್ಲ ಬಡವರಿಗೆ ಏನು ದುಡ್ಡು ಮುಟ್ಟಿಸಲ್ಲ ಸುಳ್ಳು ಹೇಳ್ತಾರೆ ಅಂತಂದು ಇವತ್ತ ಅಭಿವೃದ್ಧಿಯ ಜೊತೆಗೆ ನಿಮ್ಮ ಮನೆಗೆ ದುಡ್ಡು ಏನಾದ್ರೂ ನಡೆದಿದೆ ಅದು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ ಇವತ್ತು ಇಷ್ಟು ಜನರು ಯಾಕೆ ಬಂದಿದ್ರಿ ಅಂದ್ರೆ ಪ್ರೀತಿ ವಿಶ್ವಾಸದ ಮಾತನ್ನ ನಾಡಲಿಕ್ಕೆ ಬಂದಿದ್ದೀರಿ ಎರಡು ವರ್ಷದ ಯೋಜನೆಗಳನ್ನ ಮಾಡಿದ್ದೀರಿ ನಿಮಗೆ ಅಭಿನಂದನೆಗಳನ್ನ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಭಿನಂದನೆ ಸಿಗಲಿ ಬಂದ್ ಬಡವರ ಮಾಡಲಿಕ್ಕೆ ಶಕ್ತಿಯನ್ನು ತುಂಬಲಿಕ್ಕೆ ವಿಜಯನಗರಕ್ಕೆ ಬಂದಿದ್ದೀರಿ ಒಂದು ಸಂದೇಶವನ್ನ ರಾಜ್ಯಕ್ಕೆ ಕಳಿಸುವಂತ ಕೆಲಸವನ್ನು ತಾವು ಮಾಡ್ಲಿಕ್ಕೆ ಬಂದಿದ್ದೀರಿ ಬಂಧುಗಳೇ ಅದಕ್ಕೆ ಇವತ್ತ ಇವತ್ತು ನೀವೆಲ್ಲವರ ಬರುದು ಇವತ್ತು ಬಂದು ನಮಗೆ ಶಕ್ತಿಯನ್ನು ತುಂಬುವಂತ ಕೆಲಸ ನಮಗೆ ಸಹಾಯ ಮಾಡುವಂತ ಕೆಲಸವನ್ನ ಮಾಡಲಿಕ್ಕೆ ನಮ್ಮೆಲ್ಲ ಫಲಾನುಭವಿಗಳು ಇವತ್ತು ಬಂದು ನಮಗೆ ಧೈರ್ಯ ಕೊಡುವಂತ ಕೆಲಸವನ್ನು ಮಾಡಿದ್ರಿ ನಿಮಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಬಡವರ ಪರ ಈ ಸರ್ಕಾರ ಕಾರ್ಮಿಕರ ತುಳಿತಕ್ಕೊಳಗಾದ್ರಿಗೆ ಈ ಮೇಲೆತ್ತುವಂತ ಕೆಲಸವನ್ನು ಮಾಡುವಂತ ಸರ್ಕಾರ ಇವತ್ತು ನಿಮ್ ಸರ್ಕಾರ ಬಂದಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತ ಬಂಧುಗಳೇ ಅದಕ್ಕೆ ಇವತ್ತ ನಾನು ವಿನಂತಿ ಮಾಡೋದಿಷ್ಟೇ ಇವತ್ತು ನೀವೆಲ್ಲರೂ ಬಂದು ಇವತ್ತ ಸಹಾಯ ಸಹಕಾರ ಮಾಡೋದ್ರ ಜೊತೆಗೆ ಆಶೀರ್ವಾದವನ್ನು ಮಾಡ್ಲಿಕ್ಕೆ ನೀವು ಬಂದಿದ್ದೀರಿ ಅದಕ್ಕೆ ಬಂಧುಗಳೇ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಇವತ್ತ ಭೂ ಗ್ಯಾರಂಟಿ ನಮ್ಮ ಭೂಮಿ ಇದ್ರೆ ನಮಗೆ ತೋರ್ಸಲಿಕ್ಕೆ ಆಗ್ಲಂತ ಪರಿಸ್ಥಿತಿ ನಮಗೆ ನಮ್ಮ ಏನೋ ಕಾಗದ ಪತ್ರಗಳನ್ನ ಇಲ್ಲಾರದಂತ ಪರಿಸ್ಥಿತಿ ಒಳಗ ನಾವು ನಾವು ಜಗಳವನ್ನ ಮಾಡುವಂತ ಕೆಲಸವನ್ನ ಆಗ್ತಾ ಇದಕ್ಕೆ ಪ್ರತಿ ಗ್ರಾಮಕ್ಕೆ ಪೋಡಿ ಮುಕ್ತ ಗ್ರಾಮವನ್ನು ಮಾಡುವಂತ ಕೆಲಸ ಅಷ್ಟೇ ಅಲ್ಲ ಇವತ್ತ ಎಲ್ಲ ಗ್ಯಾರಂಟಿ ಕೊಡೋದ್ರ ಮುಖಾಂತರ ಸ್ವಾಭಿಮಾನದಿಂದ ಬದುಕುವಂತ ಕೆಲಸವನ್ನ ಮಾಡಲಿಕ್ಕೆ ಮಾಡುವಂತ ಕೆಲಸವನ್ನ ಮಾಡಿದ್ದೀವಿ ಅನ್ನೋ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು ಕೆಎಂಎಫ್ ನ ಅಧ್ಯಕ್ಷರು